ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. ನೋಡಿದ್ರಲ್ಲ ರಂಗೋಲಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಹಾಕಿರೋದಂದರೆ ಗೃಹಪ್ರವೇಶದಲ್ಲಿ ಕಟ್ಟೆ ಮೇಲೆ, ಕಟ್ಟೆ ಎಲ್ಲ ಖಾಲಿ ಇರುತ್ತಲ್ಲ, ಆಗ ನಾವು ಈ ಥರ ಒಂದು ರಂಗೋಲಿ ಹಾಕಿದರೆ ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಈಸಿ, ಭಾಳ ರಂಗೋಲಿ ಕೂಡ ಖರ್ಚಾಗೋದಿಲ್ಲ. ನೋಡಿ, ಒಂದು ಬೇಸನ್ನಲ್ಲಿ ರಂಗೋಲಿ ತಗೊಂಡು ಮುಷ್ಟಿಯಲ್ಲಿ ರಂಗೋಲಿಗಳನ್ನ ಹಿಡಿದು ಹಾಕೋದಿದು ತುಂಬ ಬೇಗ ಆಗುತ್ತೆ. 10 ನಿಮಿಷಕ್ಕೆ ರಂಗೋಲಿಗಳು ಹಾಕ್ಬೋದು. ನೀವು ಈ ವಿಡಿಯೋ ನೋಡ್ತಿದ್ದೀರಲ್ಲ, ನಿಮ್ಮ ಅಭಿಪ್ರಾಯ ತಿಳಿಸ್ರಿ. ಎಲ್ಲರಿಗೂ ನಮಸ್ಕಾರ.